ನಾಗಣ್ಣನವರು ಲಾಲ್ಬಾಗ್ ಕಬ್ಬಿನ ಪಾರ್ಕಿನಿಂದ ಚನ್ನಪಟ್ಟಣವರೆಗೂ ಫ್ರೀ, ಎಲ್ಲ ಎಲ್ಲರಿಗೂ ಮಹಿಳೆಯರಿಗೂ ಫ್ರೀ ಇದು ಮಾಡ್ತಾ ಇದ್ದಾರೆ ಆಟೋದಲ್ಲಿ. ಆಟೋ ಸಂಘದಿಂದ ಎಲ್ಲರೂ ಎಲ್ಲೆಲ್ಲಿ ಹೋಗಿದ್ದಾರೋ ಅವರಿಗೆ ಕಷ್ಟ ಇರೋರಿಗೆಲ್ಲ ನೀವು ಸ್ವಲ್ಪ ಹೆಲ್ಪ್ ಮಾಡಿ.
ಸಹಾಯ ಆ ಎಲ್ಲ
ಇನ್ನು ಫ್ರೀಯಾಗಿ ಕರ್ಕೊಂಡೋಗಿ ಫ್ರೀಯಾಗಿ ಕರ್ಕೊ ಬರ್ತಾ ಇದ್ದಾರೆ ನಾಗಣ್ಣನವರು. ಅವ್ರಿಗೂ ಸೇವೆ ಸೇವೆ ಇದಾಗಿ ನಾನು ಚೆನ್ನಾಗಿರ್ಲಿ ಅಂತ ನಾವು ಆಶಿಸ್ತಾ ಇದೀವಿ. ನೀವು ಹಂಗೆ ಮಾಡಿ.
ಇವತ್ತು ಇವತ್ತು ಆ, ಈ ಬಸ್ಸಿನ
Thank you uncle, thank you.
ಸದಸ್ಯ
ಇಲ್ಲಿರುವಂತ ಸಮಸ್ಯೆ ಇರೋದ್ರಿಂದ, ಸ್ಟ್ರೈಕ್ ಇರೋದ್ರಿಂದ, ಅವರು ಬಂದ್ ಮಾಡೋ ಸಂದರ್ಭದಿಂದ ನನ್ನ ಕಡೆಯಿಂದ ಯಾವುದೇ ನನ್ನ ಅಕ್ಕ ತಂಗಿಯರಿಗೆ, ನನ್ನ ತ- ತಂದೆ ತಾಯಿ, ಬಂಧು ಬಾಂಧವರು ಬಾಂಧವರಿಗೆ ಇವತ್ತು ತೊಂದರೆ ಆಗ್ಬಾರ್ದು ಅಂತೇಳಿ ಆ, ಲ- ಇದು ಜಯನಗರದಿಂದ ಆ, ಚನ್ನಪಟ್ಟಣದವರೆಗೂ ನಾನಿವತ್ತು ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಒಂದು ಸರ್ವಿಸನ್ನು ಮಾಡೋಣ. ಯಾರಿಗೆ ಸ್ಕೂಲ್ಗೆ ಹೋಗಿರ್ಬೋದು ಅಥವಾ ಹಾಸ್ಪಿಟ್ಲಲ್ಲಿ ಇರುವ ಇರುವಂಥ ಜನಗಳಿಗೆ ತೊಂದರೆಗಳಾಗಿರ್ಬೋದು, ಇವ್ರು ಯಾರಿಗೂ ತೊಂದರೆ ಆಗಬಾರ್ದು ಅಂತೇಳಿ ಈ ಒಂದು ಕಾರ್ಯಕ್ರಮಗಳನ್ನು ಇಟ್ಕೊಂಡು ಈ ನನ್ನ ತಾಯಿಂದಿರಿಗೆ ಒಂದು ಸೇವೆಯನ್ನು ಇವತ್ತು ಅರ್ಪಿಸ್ತಾ ಇದ್ದೀನಿ. ಅವರು ಅವರು ಕೂಡ ಇವತ್ತು ಈ-
ನೀವು ಸಹಾಯ ಮಾಡಿರಿ ಆಟೋರೆಲ್ಲ.
ಹೌದು, ಮಾಡ್ತಾರೆ, ಅವರು ಮಾಡ್ತಾರೆ ಮಾಡ್ತಾರೆ. ಓಕೆ ಓಕೆ ಓಕೆ, ಆಯ್ತು ಆಯ್ತು ಆಯ್ತು.
Thanks.